ಎಸ್ಪೆಷಲಿ ಆಮೇಲೆ ಆಡೋ ಮಾತು ಕೂಡ, ನಾನು ಫೋನಲ್ಲಿ ಯಾರ ಜೊತೆ ಯಾವುದೋ ಒಂದು ಕೆಟ್ಟ ಮಾತಾಡ್ತೀನಿ, ಆ ಕೆಟ್ಟ ಮಾತು ಆ ಮಗು ಕೇಳಿಸ್ಕೊಳ್ಳುತ್ತೆ. ಸೊ ಈ ರೀತಿ ವಿಚಾರಗಳನ್ನು ನೋಡ್ತಾ ಬರೋದಾದರೆ ಆ್ಯಸ್ ಎ ಪೇರೆಂಟ್ ಮಗುವಿನ ಬೆಳವಣಿಗೆಯಲ್ಲಿ ನನ್ನ ಪಾತ್ರ, ಆ್ಯಸ್ ಎ ಪೇರೆಂಟ್ ನನ್ನ ಪಾತ್ರ ಏನಾಗಬಹುದು ಮೇಡಮ್? ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮಕ್ಕಳ ಪೋಷಣೆ ಅಂತ ಅಂದ್ರೆ ಮಕ್ಕಳನ್ನ ಸಾಮಾಜಿಕವಾಗಿ, ಬೌದ್ಧಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ನೀವು ಅವರ ಬೆಳವಣಿಗೆಯನ್ನ ಬೆಂಬಲಿಸಬೇಕು ಮತ್ತೆ ಉತ್ತೇಜಿಸೋದು, ಇದೆರಡೇ ಪೋಷಕರ ಪಾತ್ರ ಇರೋದು. ಅದನ್ನ ಬಿಟ್ಟು ನೀವು ಹೇಳಿದ್ರಿ ಇವಾಗ ನಾವು ಮೊಬೈಲಲ್ಲಿ ನೋಡ್ತಾ ಇರ್ತೀನಿ ಅಥವಾ ಏನೋ ಯಾರ್ದೋ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಾನು ಮಾತಾಡ್ತೀನಿ, ಅದು ಮಗುವಿನ ಮೇಲೆ ಹೇಗೆ ಪರಿಣಾಮ ಬೀರತ್ತೆ ಅಂದ್ರೆ ಮಗು ಯಾವಾಗ್ಲೂ ಅನುಕರಣೆ ಮಾಡ್ತಕ್ಕಂಥದ್ದು. ಅದು ಯಾವಾಗ್ಲೂ ನೀವು ಹಾಗ್ ಮಾಡು ಹೀಗ್ ಮಾಡು ಅಂತ ಹೇಳಿದ್ರೆ ಕೇಳಲ್ಲ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಪೋಷಕರು ಏನ್ ಮಾಡ್ತೀವಿ ಅನ್ನೋದನ್ನ ನೋಡಿ ತುಂಬಾ ಜಾಸ್ತಿ ಮಕ್ಳು ಕಲಿತವೆ. ಅದನ್ನು ಬಿಟ್ಟು ನಾವು ಮನೇಲಿ ಯಾವಾಗ್ಲೂ ಟಿವಿ ಆನ್ ಮಾಡ್ಕೊಂಡು ನೋಡ್ತಾ ಕೂತ್ರೆ ನಾವು ಮಗುಗೆ ಇಲ್ಲ ನೀನ್ ಓದ್ಕೋ ಹೋಗು, ನೀನ್ ರೂಮಿಗೆ ಹೋಗು ಅಂತ ನಾವ್ ಅದನ್ನ ಬಲವಂತ ಮಾಡ್ಬಾರ್ದು. ಆ ಟಿವಿ ಆಫ್ ಮಾಡಿ ನಾವು ಯಾವ್ದಾದ್ರು ಒಂದು ಪುಸ್ತಕವನ್ನ ಆ ಮಗುವಿನ ಮುಂದೆ ತೆರೆದು ಕುತ್ಕೊಂಡು ನಾವು ಓದೋಕ್ ಸ್ಟಾರ್ಟ್ ಮಾಡಿದ್ರೆ ಮಗು ತಾನಾಗಿ ಎಷ್ಟೊತ್ತು ಅಮ್ಮ ಟಿವಿ ಆನ್ ಮಾಡು, ಅಪ್ಪ ಆನ್ ಮಾಡು ಅಂತ ಕೇಳ್ಬೋದು. ಇಲ್ಲ ನಾನು ಓದ್ಬೇಕು, ನನಗಿದು ಓದೋ ಸಮಯ ಅಂತ ಹೇಳಿ ನೀವು ಸುಮ್ನೆ ಕೂತು ಅದ್ರ ಮುಂದೆ ಓದೋಕ್ ಸ್ಟಾರ್ಟ್ ಮಾಡಿ, ಅದು ತನ್ನ ಪಾಡಿಗೆ ತಾನು ತನ್ನ ಪುಸ್ತಕವನ್ನ ತೆಗೆದು ಓದೋಕೆ ಸ್ಟಾರ್ಟ್ ಮಾಡುತ್ತೆ. ಮಕ್ಕಳು ಯಾವಾಗ್ಲೂ ಹಾಗೇನೆ, ನಾವು ಹೇಗೆ ನಡ್ಕೋತೀವಿ ಅನ್ನೋದನ್ನ ಅವು ಗಮನಿಸ್ತಾ ಇರ್ತವೆ, ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತವೆ. ನಮ್ ತಂದೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾವ್ದೋ ಒಂದು ಕಾಲ್ ಬರತ್ತೆ, ನೀವು ಅಟೆಂಡ್ ಮಾಡ್ತೀರಾ, ನೀವು ಮನೆಯಲ್ಲೇ ಇರ್ತೀರಾ, ಆದ್ರೂ ಹೇಳ್ತೀರಾ ಇಲ್ಲ ನಾನು ಆಚೆ ಇದ್ದೀನಿ ಅಂತ. ಆದ್ರೆ ಮಗುವಿಗೆ ಹೇಳುವಾಗ ಸುಳ್ಳು ಹೇಳ್ಬಾರ್ದು, ಅದು ತಪ್ಪು ಅಂತ ಹೇಳ್ತೀರಾ. ಆಗ ಆ ಮಗು ಏನ್ ಅನ್ಕೊಳ್ಳುತ್ತೆ, ಓ ಅಂದ್ರೆ ಸುಳ್ಳು ಹೇಳ್ಬೇಕು, ಆದ್ರೆ ಅದು ಸುಳ್ಳು ಅಂತ ಅವ್ರಿಗೆ ಗೊತ್ತಾಗಬಾರ್ದು. ಆ ತರದ್ದು ಒಂದು ಅಂದ್ರೆ ಸ್ಮಾರ್ಟ್ನೆಸ್, ಅದು ಸ್ಮಾರ್ಟ್ನೆಸ್ ಅದು ಒಳ್ಳೇದಕ್ಕಲ್ಲ, ಅದು ನಕಾರಾತ್ಮಕವಾದಂತಹ ಒಂದು ಏನಾಗ್ತಾ ಇದೆ ಬುದ್ಧಿವಂತಿಕೆ ಬೆಳವಣಿಗೆನ ನಾವು ನಮಗೆ ಗೊತ್ತಿಲ್ಲದ ಹಾಗೆ ಮಗುವಿನಲ್ಲಿ ತುಂಬ್ತಾ ಇದ್ದೀವಿ ಮೊದಲನೇದಾಗಿ. ಆಮೇಲೆ ಮಕ್ಕಳು ನೋಡಿ, ಮಕ್ಳಿಗೆ ನಾವೇನೋ ಕಲಿಸ್ತೀವಿ ಅಂತ ಅಲ್ಲ, ಮಕ್ಕಳಿಂದ ನಾವು ತುಂಬಾ ಕಲಿಯೋದಿರತ್ತೆ ದೊಡ್ಡವರು. ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಹೊಸದಾದ ಪ್ರಪಂಚದಲ್ಲಿ ಮಗುನ ಬಿಟ್ಬಿಟ್ರೆ ಅಲ್ಲಿ ಏನು ಆಟಿಕೆ ಅಂತ ಅದಕ್ಕೆ ಬೇಕಾದಂತ ಆಟಿಕೆಗಳನ್ನ ಇಡಬೇಡಿ. ಸುಮ್ನೆ ಹಾಗೆ ಒಂದ್ ಮಗುವನ್ನ ಒಂದು ಪ್ರದೇಶದಲ್ಲಿ ಒಂದು ಬಿಟ್ಟು ನೋಡಿ, ಆ ಮಗು ಸ್ವಲ್ಪ ಹೊತ್ತು ವಿಚಲಿತ ಆಗತ್ತೆ. ಅದಾದ್ಮೇಲೆ ಆ ಪರಿಸರಕ್ಕೆ ಹೊಂದಾಣಿಕೆ ಮಾಡ್ಕೊಳಕ್ ಸ್ಟಾರ್ಟ್ ಆಗ್ಬಿಡತ್ತೆ. ಅಲ್ಲಿರೋ ವಸ್ತುಗಳನ್ನೇ, ಸಿಕ್ಕ ವಸ್ತುಗಳಲ್ಲೇ ಅದು ಆಟ ಆಡುತ್ತೆ, ಖುಷಿ ಪಡತ್ತೆ, ಸಂತೋಷ ಪಡತ್ತೆ. ಅದರಿಂದ ನಾವೇನ್ ಕಲಿತಾ ಇದ್ದೀವಿ ಅಂದ್ರೆ ಜೀವನದಲ್ಲಿ ಏನ್ ಸಿಗ್ತಾ ಇದೆ ಅದ್ರಲ್ಲಿ ಸಂತೋಷವನ್ನ ಮಗು ಹುಡುಕ್ತಾ ಇದೆ. ಆದ್ರೆ ತಂದೆ ತಾಯಿಗಳು ಅದನ್ನ ಮಾಡ್ತಾ ಇಲ್ಲ. ಮಗುವಲ್ಲಿ ಇಲ್ಲದನ್ನ ತುಂಬಿ ಅದಕ್ಕೆ ಇಲ್ಲ ಹೀಗೆ ಇರ್ಬೇಕು, ಹೀಗೆ ಮಾಡ್ಬೇಕು ಅಂತ ಹೇಳ್ತಾ ಅದರ ಬೆಳವಣಿಗೆನ, ಅದರ ವಿಚಾರ ಶಕ್ತಿಗಳನ್ನ ತನ್ನಿಂದ ತಾನೇ ಅದನ್ನ ವಿಕಸಿತ ಆಗ್ತಾ ಹೋಗುತ್ತೆ ಆ ಮಗು. ಅದನ್ನ ಬಿಟ್ಟು ನಾವು ಅದನ್ನ ತುಂಬೋಕೆ ಪ್ರಯತ್ನ ಮಾಡ್ತೀವಿ. ಅದನ್ನ ಮಾಡಬಾರ್ದು ಯಾವತ್ತಿದ್ರೂನು. ಮಗುವಿಗೆ ತನ್ನದೇ ಆದ ಯೋಚನಾ ಲಹರಿ ಇರತ್ತೆ, ಅದನ್ನ ಅದು ಬೆಳೆಸ್ಕೊಂಡು ಹೋಗೋಕೆ ನಾವು ಉತ್ತೇಜನ ಕೊಡ್ಬೇಕು, ಬೆಂಬಲ ಕೊಡ್ಬೇಕು, ಮತ್ತೆ ಆ ಥರದೊಂದು ವಾತಾವರಣವನ್ನ ನೀವು ಮನೆಯಲ್ಲಿ ಸೃಷ್ಟಿ ಮಾಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣನೇ ಮನೆಯಲ್ಲಿ ಕಿರ್ಚಾಡೋದು, ಬೈಯೋದು, ಜಗಳ ಮಾಡೋದು, ಗಂಡ ಹೆಂಡಿರು ಜಗಳ ಮಾಡೋದಿರ್ಬೋದು, ತಂದೆ ತಾಯಿ ಯಾವ್ದೋ ಒಂದು ವಿಚಾರಕ್ಕೆ, ಸಣ್ಣ ಪುಟ್ಟದ್ದಕ್ಕೆ ವಿಚಾರಕ್ಕೆ ನಾವು ಇಲ್ಲ ಜೋರ್ ಜೋರಾಗಿ ಕಿರ್ಚಾಡೋದು, ಈ ತರದ್ದೆಲ್ಲ ಮಾಡ್ತಾ ಇದ್ರೆ ಆ ಮಗುವಿಗೆ ಅದೊಂದು ಏನಾಗ್ತಾ ಹೋಗುತ್ತೆ ಅಂದ್ರೆ, ಓಕೆ ನಾನು ಏನಾದ್ರೂ ಹೇಳ್ಬೇಕಾದ್ರೆ ಕಿರ್ಚಾಡ್ಬೇಕು, ಕಿರ್ಚಾಡಿದ್ರೇನೆ ಬೇರೆಯವರಿಗೆ ಗೊತ್ತಾಗೋದು, ಕಿರ್ಚಾಡಿದ್ರೇನೆ ಅದು ಅರ್ಥ ಆಗೋದು ಅನ್ನೋ ಕಾನ್ಸೆಪ್ಟ್ನ ನೀವು ತುಂಬ್ತಾ ಇದ್ದೀರಾ. ಅದಕ್ಕಿಂತ ಮುಂಚೆ ಮನೆಯಲ್ಲಿ ಶಾಂತಿಯಾಗಿ ನೆಮ್ಮದಿಯಾಗಿ ಒಬ್ಬರಿಗೊಬ್ಬರು ಮಾತಾಡುವಾಗ ಗಮನ ಗೌರವ ಕೊಟ್ಕೊಂಡು ಅದು ನಾವೇನು ಮಾತಾಡ್ತಾ ಇದ್ದೀವಿ ಅನ್ನೋ ಪದ ಪ್ರಯೋಗಗಳ ಮೇಲೆ ಮಗುವಿನ ಮುಂದೆ ಕೂತಾಗ ನಮ್ಗೆ ತುಂಬಾನೇ ಜ್ಞಾನ ಮತ್ತು ತುಂಬಾನೇ ಅದ್ರ ಬಗ್ಗೆ ವಿವೇಚನೆ ಇರ್ಬೇಕು. ಇಲ್ಲದೆ ಹೋದ್ರೆ ಅದೆಲ್ಲವೂ ಏನಾಗುತ್ತೆ ಅಂದ್ರೆ ಮಗು ನೋಡ್ತಾ ನೋಡ್ತಾ, ಓ ಅಂದ್ರೆ ಇದೆಲ್ಲ ಕಾಮನ್, ನಾನು ಕೆಟ್ಟ ಬೈಗುಳ ಬೈದ್ರು ಕೂಡ ಅದು ಕಾಮನ್ ಅಂತಾನೆ ತಿಳ್ಕೊಳತ್ತೆ. ಹೌದು, ಅದನ್ನ ಕೆಟ್ಟ ಪದ ನಾನು ಪ್ರಯೋಗ ಮಾಡಬಾರ್ದು, ಅದು ತಪ್ಪು ಅನ್ನೋ ಭಾವ ಆ ಮಕ್ಳಿಗೆ ನಾವು ಬಿತ್ತೋದೇ ಇಲ್ಲ. ಅದೆಲ್ಲ ಕಾಮನ್ ಅನ್ನೋ ತರನೇ ಆಗೋದ್ರಿಂದ ಅದು ಮುಂದೆ ಹಾಗೇನೆ ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಬೇರೆಯವರಿಗೆ ಅಂದ್ರೆ ಸಮಾಜಕ್ಕೆ, ಸಮಾಜದಲ್ಲಿ ನಾವು ಅದನ್ನ ವ್ಯವಹರಿಸುವಾಗ ಆ ಪದಪ್ರಯೋಗಗಳನ್ನ ಮಾಡಿ ಅದು ಕಾಮನ್ ಅಂತಾನೆ ತಿಳ್ಕೊಂಡು ಹಾಗೆ ಆ ಮಗುವಿನಲ್ಲಿ ವಿಕೃತವಾದ ಸ್ಥಿತಿಯನ್ನ ನಾವು ತುಂಬ್ತಾ ಇದ್ದೀವಿ. ಹಾಗಾಗಿ ಮಕ್ಕಳ ಮುಂದೆ ಅಂತಲ್ಲ, ಮಕ್ಕಳ ಇಲ್ದೇ ಹೋದಾಗ್ಲೂ ಕೂಡ, ಮಕ್ಕಳಿದ್ದಾಗ್ಲೂ ಕೂಡ ನಾವು ಆಡುವ ಪ್ರತಿಯೊಂದು ಮಾತಿನ ಮೇಲೆ ಪೋಷಕರು ನಿಗವನ್ನ ವಹಿಸ್ಕೋಬೇಕಾಗ್ತದೆ.
ಅಂದರೆ ನೀವು ಹೇಳಿದ್ರಿ, ಒಂದು ನಾವು ಆಡೋ ಮಾತಿನಲ್ಲಿ ನಮಗೆ ನಿಗಾ ಇರಬೇಕು, ಮತ್ತು ನಮ್ಮ ಬಿಹೇವಿಯರ್ ಹೇಗಿರುತ್ತೆ ಅದು ನಮ್ಮ ಮಕ್ಕಳು ಅನುಕರಣೆ ಮಾಡಿ ಅದನ್ನು ಬೆಳೀತಾರೆ ಅಂತ. ಅದನ್ನೇ ಮುಂದುವರಿಸಿ ಹೇಳೋದಾದರೆ, ಎಸ್ಪೆಷಲಿ ನೀವು ಹೇಳಿದ್ರಿ, ನಾನು ಮೊಬೈಲ್ ಇಟ್ಕೊಂಡಿದ್ರೆ ನನ್ನ ಮಗುನು ಮೊಬೈಲ್ ಕೇಳುತ್ತೆ, ಅಥವಾ ನಾನು ಓದಕ್ಕೆ ಕೂತ್ಕೊಂಡ್ರೆ ನನ್ನ ಮಗು ಓದಕ್ಕೆ ಕೂತ್ಕೊಳ್ಳುತ್ತೆ ಅಂತ.
ಹೌದು,
ಸೊ ಅದನ್ನೇ ಸ್ವಲ್ಪ ಮುಂದುವರೆದು ಕೇಳೋದಾದರೆ, ಇತ್ತೀಚೆಗೆ ನಮ್ಮ ಈ ಆನ್ಲೈನ್ ಗೇಮ್ಸು ಅಥವಾ ಮಕ್ಕಳು ಮೊಬೈಲ್ ಅಡಿಕ್ಷನ್ನು ತುಂಬ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಮೊದಲು ನಾವು ಚಂದಮಾಮನ್ ತೋರಿಸಿ ಊಟ ಮಾಡಿಸ್ತಾ ಇದ್ವಿ, ಈಗ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾ ಇದ್ದಾರೆ.
ಮೊಬೈಲ್ ಕೊಟ್ಟು
ಸೊ ಅದ್ರ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ನೋಡಿ, ಅಂದ್ರೆ ನಮ್ ತಂದೆ ತಾಯಿಗಳು ನಾವು ಮೊದ್ಲು ಊಟ ಮಾಡ್ತಾ ಇಲ್ಲ ಅಂದಾಗ ನೀವೇ ಹೇಳಿದ್ರಿ ಚಂದಮಾಮನ್ ತೋರಿಸಿ ಊಟ ಮಾಡ್ಸೋರು ಅಂತ. ಆದ್ರೆ ಈಗಿನ ಮಕ್ಕಳಲ್ಲಿ ಕೆಲವೊಂದಿಷ್ಟು 1-1.5 ವರ್ಷದ ಮಕ್ಳುಗಳು ಹೇಗಾಗಿರುತ್ತೆ, ಸುಮಾರು ಅನುಕೂಲಗಳಿತ್ತು. ಹಾಗಂತ ಹೇಳಿ ಈಗ ಮೊಬೈಲ್ ಬಂದಿರೋದು ಕೆಟ್ಟದ್ದು ತಪ್ಪುದು ಅಂತ ಅಲ್ಲ, ಅದರ ಬಳಕೆಯನ್ನ ತಂದೆ ತಾಯಿಗಳು ಮಕ್ಕಳ ಮುಂದೆ ಕಡಿಮೆ ಮಾಡ್ಕೋಬೇಕು. ಮೊದಲು ನಾವು ಕಡಿಮೆ ಮಾಡ್ಕೋಬೇಕಾಗ್ತದೆ. ಆಮೇಲೆ ಅದನ್ನ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಅಥವಾ ಟಿವಿ ನೋಡ್ಕೊಂಡು ಏನೋ ತಿಂತಾ ಇರ್ತೀವಿ, ತಟ್ಟೆಯಲ್ಲಿ ಯಾವ್ದಿದೆ ಏನಿದೆ ಅನ್ನೋ ಜ್ಞಾನ ಇರಲ್ಲ. ಮತ್ತೆ ಎಷ್ಟು ಪ್ರಮಾಣದಲ್ಲಿ ತಿಂತಾ ಇದೀವಿ ಅನ್ನೋದು ನಮಗೆ ಗೊತ್ತಾಗ್ತಾ ಇರಲ್ಲ. ಆಮೇಲೆ ಆ ಮಗು ನೋಡಿ ತಟ್ಟೆಲಿ ಇಟ್ಕೊಟ್ಟು ಒಂದ್ ಮೊಬೈಲ್ ಕೊಟ್ಬಿಟ್ರೆ ಅದನ್ನ 1 ಗಂಟೆ ಊಟ ಮಾಡತ್ತೆ, 1 ಗಂಟೆ ತಿನ್ನತ್ತೆ. 1 ಗಂಟೆ ತಿನ್ನೋದ್ರಿಂದ ಅಲ್ಲಿ ಆಮ ಅಂದ್ರೆ ಆ ಊಟದಲ್ಲಿ ನಮಗೆ ಕಫ ಜಾಸ್ತಿ ಆಗಿರತ್ತೆ. ಅದು ಕಫ ವೃದ್ಧಿ ಆಗೋದ್ರಿಂದ ಆ ಮಗು ಆ ಥರದ್ದೊಂದು ಇದನ್ ಮಾಡ್ಕೊಳ್ಳೋದ್ರಿಂದ ಸಣ್ಣ ಸಣ್ಣ ಮಕ್ಕಳಲ್ಲಿ ಈಗ ತುಂಬಾ ಜಾಸ್ತಿ ನಾವು ಕಾಣಿಸ್ಕೊಳ್ತಾ ಇರೋದು ರೋಗ ಯಾವ್ದು ಗೊತ್ತಾ? ಸ್ಥೌಲ್ಯ, ಅಂದ್ರೆ ಬೊಜ್ಜು. ಆಟ ಅಂತ ಬಂದಾಗ ನಾವು ಏನ್ ಆಟ ಆಡ್ತಾ ಇದ್ವಿ ನಾವೆಲ್ಲ ಸಣ್ಣವರಿದ್ದಾಗ ಅಂದ್ರೆ ಕಣ್ಣ ಮುಚ್ಚಾಲೆ ಆಡೋದು, ಚೌಕಾಬಾರ ಆಡೋದು, ಚೆಸ್ ಆಡೋದು, ಚದುರಂಗ ಆಡೋದು, ಆಮೇಲೆ ಪಗಡೆ ಆಟ ಆಡೋದು, ಮತ್ತೆ ಲೈಕ್ ಹೊರಗಡೆ ಜೂಟಾಟ ಅಂತ ಆಡ್ತಾ ಇದ್ವಿ. ಆಮೇಲೆ ಅಂದ್ರೆ ಆ ಥರದ್ದು ಅಂದ್ರೆ ಆಟ ಅಂದ್ರೆ ಕೇವಲ ಈಗಿನ ಮಕ್ಳಿಗೆ ಏನಾಗಿದೆ ಅಂದ್ರೆ ಮೊಬೈಲಲ್ಲಿ ಅದನ್ನ ಯಾವ್ದೋ ಒಂದು ಆನ್ಲೈನ್ ಗೇಮ್ಸು ಅಥವಾ ಟಿವಿಯಲ್ಲಿ ಹಾಕೊಡ್ತಕ್ಕಂಥ ಗೇಮ್ಸ್ ಅನ್ನೋಂಗಾಗಿದೆ. ಆಟ ಅಂದ್ರೆ ದೈಹಿಕ ಮತ್ತು ಮಾನಸಿಕವಾಗಿ ಎರಡಕ್ಕೂ ಅದು ಏನ್ ಕೊಡ್ಬೇಕು, ನಿಮಗೆ ಚಟುವಟಿಕೆ ಆಗಿರ್ಬೇಕು. ಆದ್ರೆ ಈಗಿನ ಮಕ್ಕಳಲ್ಲಿ ಬರೀ ಆಟ ಅಂದ್ರೆ ಮೊಬೈಲ್ ಗೇಮ್ಸ್ಗೆ ನಾವು ಸೀಮಿತ ಮಾಡ್ಕೊಂಡ್ಬಿಟ್ಟಿದೀವಿ. ಆದ್ರೆ ಅದನ್ನ ಬಿಟ್ಟು ಮಕ್ಕಳ ಜೊತೆಗೆ ನೀವು ಆಟ ಆಡಿ, ಚದುರಂಗ ಆಡೋದ್ರಿಂದ ಆ ಮಗು ಹೇಗೆ ವಿಚಾರ ಮಾಡ್ತಾ ಇದೆ ಅಂತ ನಿಮಗೆ ಗೊತ್ತಾಗತ್ತೆ. ಅಂದ್ರೆ ನೀವು ಇಡೋ ಕಾಯನ್ನ ಅದು ಹೇಗೆ ತನ್ ಯೋಚನೆ ಮಾಡಿ ಮತ್ತೆ ಇಡುವಾಗ ಆ ಮಗುವಿನ ವಿಚಾರ ಧಾಟಿ ನಿಮಗೆ ಗೊತ್ತಾಗ್ತದೆ. ಹಾಗಾಗಿ ಈ ತರದ ಆಟಗಳಲ್ಲಿ ನೀವು ಇನ್ವಾಲ್ವ್ ಆಗ್ಬೇಕು. ಜೊತೆಗೆ ಮಕ್ಕಳನ್ನು ಕೂಡ ನಿಜವಾದ ಆಟ ಆಡೋಕ್ಕೆ ಪ್ರೇರೇಪಣೆ ಕೊಡಿ. ಅದನ್ನ ಬಿಟ್ಟು ಮೊಬೈಲ್ ಆಟಗಳಿಗೆ ಅಥವಾ ಲೈಕ್ ಟಿವಿಯಲ್ಲಿ ಹಾಕೊಂಡು ಆಟ ಆಡ್ತಾರಲ್ಲ ಅದು, ಮತ್ತೆ ಕೆಲವೊಂದಿಷ್ಟು ಧಾರಾವಾಹಿಗಳು ಅಥವಾ ಏನೋ ಸಣ್ಣ ಮಕ್ಳದೆಲ್ಲ ಈಗೆಲ್ಲ ಬರತ್ತೆ, ಅದನ್ನ ನೋಡೋದಕ್ಕಿಂತ ಚಂದಮಾಮ ಅಂದ್ರೆ ಒಂದು ಪುಸ್ತಕ ಬರ್ತಾ ಇತ್ತು, ನಾವೆಲ್ಲ ಬಾಲ್ಯದಲ್ಲಿ ಓದ್ತಾ ಇದ್ದೆ, ಪಂಚತಂತ್ರ ಕತೆಗಳು ಓದ್ತಾ ಇದ್ವಿ.
ಪಂಚತಂತ್ರ ಕಥೆಗಳು ಓದ್ತೀವಿ. ಹೌದು, ಹಾಂ,
ಮತ್ತೆ ಬಾಲತಂತ್ರ ಅಂತ ಹೇಳಿ ಒಂದು ಕತೆಗಳನ್ನ ನಾವು ಅಂದ್ರೆ ನಾವು ಓದೋದನ್ನ ಅಭ್ಯಾಸ ಮಾಡ್ತಾ ಇದ್ವಿ ಅವಾಗ. ಮಕ್ಕಳಿಗೋಸ್ಕರನೇ ಅಂತ ಹೇಳಿ ಕೆಲವೊಂದಿಷ್ಟು ಸಣ್ಣ ಸಣ್ಣ ಪುಟ್ಟ ಕವನಗಳನ್ನ ಬರೆಯೋರು, ಆ ತರದ್ದೆಲ್ಲ ಪುಸ್ತಕಗಳನ್ನ ತಂದಿಟ್ಕೊಂಡು ಮನೇಲಿ ನೀವು ಅದನ್ನ ಓದಿಸೋದ್ರಿಂದ ಅಥವಾ ಅದರಿಂದ ನೀವು ಇದನ್ ಮಾಡೋದ್ರಿಂದ ಮಕ್ಕಳು ಅಲ್ಲಿ ಆಟದಲ್ಲೂ ಕೂಡ ಪಾಠವನ್ನ ಕಲಿತಾರೆ ಅಂತ ನನ್ನ ಅಭಿಪ್ರಾಯ.
thank you madam. So ಒಳ್ಳೆ ವಿಚಾರಗಳನ್ನು ಹಂಚ್ಕೊಂಡ್ರಿ. ಮೊದಲನೇ ವಿಚಾರ ಆಹಾರ ಪದ್ಧತಿಯಿಂದ ಹಿಡಿದು ಪೋಷಕರ ಪಾತ್ರ ಹೇಗಿರುತ್ತೆ ಮತ್ತು ಮಕ್ಕಳ ಆಟ ಪಾಠ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತುಂಬ ಒಳ್ಳೆ ಮಾಹಿತಿ ಕೊಟ್ರಿ. ಧನ್ಯವಾದ ಮೇಡಮ್.
ನಮಸ್ತೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.